Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 21/7/2025. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಪುರುಷಾರ್ಥವನ್ನು ಮಾಡಿ ದೈವಿ ಗುಣವನ್ನು ಚೆನ್ನಾಗಿ ಧಾರಣೆ ಮಾಡಿಕೊಳ್ಳಬೇಕು. ಯಾರಿಗೂ ದುಃಖವನ್ನು ಕೊಡಬಾರದು. ನಿಮ್ಮಲ್ಲಿ ಯಾವುದೇ ಪ್ರಕಾರದ ಅಸುರಿ ಗುಣ ಇರಬಾರದು. ನಿಮ್ಮ ವರ್ತನೆ ಅಸುರಿ ವರ್ತನೆ ಆಗಿರಬಾರದು. ಇಂದಿನ ಪ್ರಶ್ನೆಯಾಗಿದೆ, ಯಾವೊಂದು ಅಸುರಿ ಗುಣ ನಿಮ್ಮ ಶೃಂಗಾರವನ್ನು ಕೆಡಿಸಿಬಿಡುತ್ತದೆ? ಉತ್ತರ: ಪರಸ್ಪರ ಜಗಳವನ್ನು ಆಡುವುದು, ಹೊಡೆದಾಡುವುದು, ಮುನಿಸಿಕೊಳ್ಳುವುದು, ಸೆಂಟರ್ನಲ್ಲಿ ಬೆದರಿಕೆಯನ್ನು ಹಾಕುವುದು, ದುಃಖವನ್ನು ಕೊಡುವುದು, ಇದೆಲ್ಲ ಅಸುರಿ ಗುಣ ಆಗಿದೆ. ಈ ಅಸುರಿ ಗುಣ ನಿಮ್ಮ ಶೃಂಗಾರವನ್ನು ಕೆಡಿಸುತ್ತದೆ. ಯಾವ ಮಕ್ಕಳು ಪರಮಾತ್ಮ ತಂದೆಗೆ ಮಕ್ಕಳಾದ ನಂತರವೂ ಈ ಅಸುರಿ ಗುಣವನ್ನು ತ್ಯಾಗ ಮಾಡುವುದಿಲ್ಲವೋ, ಉಲ್ಟಾ ಕರ್ಮವನ್ನು ಮಾಡುತ್ತಾರೋ ಅವರಿಗೆ ಬಹಳಷ್ಟು ನಷ್ಟ ಆಗುತ್ತದೆ. ಇಲ್ಲಿ ಲೆಕ್ಕಾಚಾರವೇ ಲೆಕ್ಕಾಚಾರ ಇದೆ. ಏಕೆಂದರೆ ಪರಮಾತ್ಮ ತಂದೆಯ ಜೊತೆಗೆ ಇಲ್ಲಿ ಧರ್ಮರಾಜ ಕೂಡ ಇದ್ದಾರೆ. ಇಂದಿನ ಗೀತೆಯಾಗಿದೆ, ಭೋಲಾನಾಥ ತಂದೆ ಭಿನ್ನ ಆಗಿದ್ದಾರೆ. Omshanti. ಪರಮಾತ್ಮ ತಂದೆ ಸರ್ವಶ್ರೇಷ್ಠ ಭಗವಂತ ಆಗಿದ್ದಾರೆ ಅನ್ನುವುದನ್ನು ಆತ್ಮಿಕ ಮಕ್ಕಳಾದ ನೀವು ಅರ್ಥ ಮಾಡಿಕೊಂಡಿದ್ದೀರಾ. ಮನುಷ್ಯರು ಕೇವಲ ಪರಮಾತ್ಮ ತಂದೆಯ ಮಹಿಮೆಯ ಗೀತೆಯನ್ನು ಹಾಡುತ್ತಾರೆ. ಆದರೆ ಮಕ್ಕಳಾದ ನೀವು ದಿವ್ಯ ದೃಷ್ಟಿಯಿಂದ ಪರಮಾತ್ಮ ತಂದೆಯನ್ನು ನೋಡುತ್ತೀರಾ. ನೀವೀಗ ಬುದ್ಧಿಯಿಂದ ಪರಮಾತ್ಮ ತಂದೆಯನ್ನು ಅರ್ಥ ಮಾಡಿಕೊಂಡಿದ್ದೀರಾ. ಪರಮಾತ್ಮ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಆತ್ಮ ಶರೀರದ ಮೂಲಕ ಶಿಕ್ಷಣವನ್ನು ಕಲಿಯುತ್ತದೆ. ಆತ್ಮ ಶರೀರದ ಮೂಲಕ ಎಲ್ಲಾ ಕಾರ್ಯವನ್ನು ಮಾಡುತ್ತದೆ. ಶರೀರ ವಿನಾಶಿಯಾಗಿದೆ. ಈ ವಿನಾಶಿ ಶರೀರವನ್ನು ಆತ್ಮ ಧಾರಣೆ ಮಾಡಿಕೊಂಡು ಪಾತ್ರವನ್ನು ಅಭಿನಯ ಮಾಡುತ್ತದೆ. ಆತ್ಮದಲ್ಲೇ ಸಂಪೂರ್ಣ ಪಾತ್ರ ಫಿಕ್ಸ್ ಆಗಿದೆ. 84 ಜನ್ಮದ ಪಾತ್ರ ಆತ್ಮದಲ್ಲೇ ಫಿಕ್ಸ್ ಆಗಿದೆ. ಅಂದ ಮೇಲೆ ಮೊಟ್ಟ ಮೊದಲು ನಿಮ್ಮನ್ನು ನೀವು ಆತ್ಮ ಎಂದು ತಿಳಿದುಕೊಳ್ಳಬೇಕು. ಪರಮಾತ್ಮ ತಂದೆ ಸರ್ವಶಕ್ತಿವಂತ ಆಗಿದ್ದಾರೆ. ಪರಮಾತ್ಮ ತಂದೆಯ ಮೂಲಕ ಮಕ್ಕಳಾದ ನಿಮಗೆ ಶಕ್ತಿ ಸಿಗುತ್ತದೆ. ಯೋಗದ ಮೂಲಕ ನಿಮಗೆ ಜಾಸ್ತಿ ಶಕ್ತಿ ಸಿಗುತ್ತದೆ. ಆದ್ದರಿಂದ ಯೋಗದ ಮೂಲಕ ನೀವು ಪಾವನರಾಗುತ್ತೀರಾ. ಪರಮಾತ್ಮ ತಂದೆ ಇಡೀ ವಿಶ್ವದ ರಾಜ್ಯವನ್ನು ಆಳುವಂತಹ ಶಕ್ತಿಯನ್ನು ನಿಮಗೆ ನೀಡುತ್ತಾರೆ.
ಈಗ ಪರಮಾತ್ಮ ತಂದೆ ಎಷ್ಟೊಂದು ಮಹಾನ್ ಶಕ್ತಿಯನ್ನು ನಿಮಗೆ ನೀಡುತ್ತಾರೆ ಅಂದರೆ ಅಪಾರ ಶಕ್ತಿಯನ್ನು ನಿಮಗೆ ನೀಡುತ್ತಾರೆ. ಜಗತ್ತಿನಲ್ಲಿ ವಿಜ್ಞಾನದ ಅಹಂಕಾರ ಉಳ್ಳಂತವರು ವಿನಾಶಕ್ಕೋಸ್ಕರ ಎಷ್ಟೆಲ್ಲಾ ವಸ್ತುವನ್ನು ತಯಾರು ಮಾಡುತ್ತಾರೆ. ಅವರ ಬುದ್ಧಿ ವಿನಾಶಕ್ಕೋಸ್ಕರ ಕಾರ್ಯವನ್ನು ಮಾಡುತ್ತದೆ. ಅವರ ಬುದ್ಧಿ ಇರುವುದೇ ವಿನಾಶಕ್ಕೋಸ್ಕರ. ನಿಮ್ಮ ಬುದ್ಧಿ ಅವಿನಾಶಿ ಪದವಿಯನ್ನು ಪಡೆದುಕೊಳ್ಳಲು ಪ್ರಯತ್ನ ಪಡುತ್ತದೆ. ನಿಮ್ಮ ಬುದ್ಧಿ ಇರುವುದೇ ಅವಿನಾಶಿ ಪದವಿಯನ್ನು ಪಡೆದುಕೊಳ್ಳುವುದಕ್ಕೋಸ್ಕರ. ಈಗ ಇಲ್ಲಿ ನಿಮಗೆ ಬಹಳಷ್ಟು ಶಕ್ತಿ ಸಿಗುತ್ತದೆ. ಆದ್ದರಿಂದ ನೀವು ವಿಶ್ವದ ರಾಜ್ಯವನ್ನು ಪಡೆದುಕೊಳ್ಳುತ್ತೀರಾ. ಸತ್ಯಯುಗದಲ್ಲಿ ಪ್ರಜೆಗಳು ರಾಜ್ಯವನ್ನು ಆಳುವುದಿಲ್ಲ. ಆದ್ದರಿಂದ ರಾಜ ರಾಣಿಯ ರಾಜ್ಯ ಸತ್ಯುಗದಲ್ಲಿ ಇರುತ್ತದೆ. ಸರ್ವಶ್ರೇಷ್ಠ ಅಂದರೆ ಭಗವಂತ ತಂದೆಯಾಗಿದ್ದಾರೆ. ಆ ಭಗವಂತ ತಂದೆಯನ್ನು ಎಲ್ಲರೂ ನೆನಪು ಮಾಡುತ್ತಾರೆ. ಇನ್ನು ಲಕ್ಷ್ಮೀನಾರಾಯಣರ ಮಂದಿರವನ್ನು ಕಟ್ಟಿಸಿ ಕೇವಲ ಲಕ್ಷ್ಮೀನಾರಾಯಣರ ಪೂಜೆಯನ್ನು ಮಾಡುತ್ತಾರೆ. ಆದರೂ ಕೂಡ ಸರ್ವಶ್ರೇಷ್ಠ ಭಗವಂತ ಎಂದು ಗಾಯನವನ್ನು ಮಾಡುತ್ತಾರೆ. ಈಗ ನಿಮಗೆ ಅರ್ಥ ಆಗಿದೆ, ಈ ಲಕ್ಷ್ಮೀನಾರಾಯಣರು ವಿಶ್ವಕ್ಕೆ ಮಾಲೀಕರಾಗಿದ್ದರು. ಬೇಹದ್ದಿನ ತಂದೆಯ ಮೂಲಕ ಶ್ರೇಷ್ಠ ವಿಶ್ವದ ರಾಜ್ಯಭಾಗ್ಯ ಸಿಗುತ್ತದೆ. ಅಂದ ಮೇಲೆ ಮಕ್ಕಳಾದ ನೀವು ಎಷ್ಟೊಂದು ಖುಷಿಯಲ್ಲಿ ಇರಬೇಕು. ಯಾರಿಂದ ಏನಾದರೂ ಪ್ರಾಪ್ತಿ ಸಿಕ್ಕರೆ, ಯಾರಿಂದ ಪ್ರಾಪ್ತಿ ಸಿಗುತ್ತಿದೆಯೋ ಅವರನ್ನೇ ನೆನಪು ಮಾಡುತ್ತಾರೆ ತಾನೆ. ಕನ್ಯೆಗೆ ಪತಿಯ ಬಗ್ಗೆ ಎಷ್ಟೊಂದು ಪ್ರೀತಿ ಇರುತ್ತದೆ. ಪತಿಗೋಸ್ಕರ ಕನ್ಯೆ ಪ್ರಾಣವನ್ನೂ ಕೂಡ ತ್ಯಾಗ ಮಾಡುತ್ತಾರೆ. ಪತಿ ಶರೀರವನ್ನು ತ್ಯಾಗ ಮಾಡಿದಾಗ ಪತ್ನಿ ಕೂಗಾಡುತ್ತಾರೆ. ಇಲ್ಲಿ ಪರಮಾತ್ಮ ತಂದೆ ಪತಿಯರಿಗೆ ಪತಿಯಾಗಿದ್ದಾರೆ. ಈಗ ನೀವು ಸರ್ವಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಸರ್ವಶ್ರೇಷ್ಠ ಪದವಿಯನ್ನು ನಿಮಗೆ ಪ್ರಾಪ್ತಿ ಮಾಡಿಸುವುದಕ್ಕೋಸ್ಕರ ಪರಮಾತ್ಮ ತಂದೆ ಬಹಳಷ್ಟು ನಿಮ್ಮ ಶೃಂಗಾರವನ್ನು ಮಾಡುತ್ತಾರೆ. ಅಂದ ಮೇಲೆ ಮಕ್ಕಳಿಗೆ ಎಷ್ಟೊಂದು ನಶೆ ಇರಬೇಕು. ಈಗ ಇಲ್ಲೇ ನೀವು ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಬೇಕು. ಅನೇಕರಲ್ಲಿ ಇಲ್ಲಿಯವರೆಗೂ ಅಸುರಿ ಅವಗುಣ ಇದೆ. ಜಗಳವನ್ನು ಮಾಡುವುದು, ಹೊಡೆದಾಡುವುದು, ಮುನಿಸಿಕೊಳ್ಳುವುದು, ಸೆಂಟರ್ನಲ್ಲಿ ಬೆದರಿಕೆಯನ್ನು ಹಾಕುವುದು, ಇಂತಹ ಅಸುರಿ ಕರ್ತವ್ಯವನ್ನು ಮಕ್ಕಳು ಮಾಡುತ್ತಿರುತ್ತಾರೆ. ತಂದೆಯ ಬಳಿ ಬಹಳಷ್ಟು ಕಂಪ್ಲೇಂಟ್ ಬರುತ್ತದೆ. ತಂದೆಗೆ ಮಕ್ಕಳು ಹೇಗೆ ಅಸುರಿ ಕರ್ತವ್ಯವನ್ನು ಮಾಡುತ್ತಿದ್ದಾರೆ ಎಂದು ಗೊತ್ತಿದೆ. ಕಾಮವಿಕಾರ ಮಹಾಶತ್ರು ಆಗಿದೆ. ಅಂದ ಮೇಲೆ ಈ ಕ್ರೋಧ ಏನು ಕಡಿಮೆ ಶತ್ರು ಅಲ್ಲ. ಅವರ ಮೇಲೆ ಪ್ರೀತಿ ಇದೆ, ನನ್ನ ಮೇಲೆ ಪ್ರೀತಿ ಇಲ್ಲ ಎಂದು ಕ್ರೋಧಕ್ಕೆ ವಶ ಆಗುತ್ತಾರೆ. ಅವರ ಬಳಿ ಹೋಗಿ ಎಲ್ಲಾ ಮಾತನ್ನೂ ಕೇಳುತ್ತಾರೆ. ನನ್ನ ಬಳಿ ಬಂದು ಯಾವ ಮಾತಿನ ಬಗ್ಗೆಯೂ ಕೇಳುವುದಿಲ್ಲ ಎಂದು ವಿಚಾರವನ್ನು ಮಾಡಿ ಕ್ರೋಧಕ್ಕೆ ಒಳಗಾಗುತ್ತಾರೆ.
ನನ್ನ ಬಗ್ಗೆ ಏಕೆ ಪ್ರೀತಿ ಇಲ್ಲ, ನನ್ನನ್ನು ಏಕೆ ಕೇಳುತ್ತಿಲ್ಲ ಎಂದು ಹೇಳುವಂತಹ ಸಂಶಯ ಬುದ್ಧಿ ಉಳ್ಳಂತಹ ಆತ್ಮರು ಅನೇಕರಿದ್ದಾರೆ. ರಾಜಧಾನಿ ಸ್ಥಾಪನೆ ಆಗುತ್ತಿದೆ ಎಂದು ನಿಮಗೆ ಗೊತ್ತಿದೆ ತಾನೆ? ರಾಜಧಾನಿಯಲ್ಲಿ ಇಂಥವರು ಯಾವ ಪದವಿಯನ್ನು ಪಡೆದುಕೊಳ್ಳುತ್ತಾರೆ? ಪದವಿಯಲ್ಲಿ ಬಹಳಷ್ಟು ಅಂತರ ಇದೆ. ಕೂಲಿಕಾರರನ್ನು ನೋಡಿ, ಕೂಲಿಕಾರರಿಗೂ ಕೂಡ ಅಂದರೆ ಲೇಬರ್ಸ್ಗೂ ಕೂಡ ಸತ್ಯುಗದಲ್ಲಿ ಬಹಳ ಒಳ್ಳೆಯ ಮಹಲ್ ಇರುತ್ತದೆ. ಇನ್ನು ಕೆಲವರು ಬೇರೆ ಯಾವುದೋ ಸ್ಥಾನದಲ್ಲಿ ಇರುತ್ತಾರೆ. ಪ್ರತಿಯೊಬ್ಬರು ಪುರುಷಾರ್ಥವನ್ನು ಮಾಡಿ ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಬೇಕು. ದೇಹಾಭಿಮಾನಕ್ಕೆ ವಶ ಆದರೆ ನಿಮ್ಮ ನಡತೆ ಅಸುರಿ ನಡತೆ ಆಗಿಬಿಡುತ್ತದೆ. ಯಾವಾಗ ಆತ್ಮ ಅಭಿಮಾನಿಗಳಾಗಿ ಚೆನ್ನಾಗಿ ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳುತ್ತೀರೋ ಆಗ ನೀವು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳುವಂತಹ ಪುರುಷಾರ್ಥವನ್ನು ಮಾಡಬೇಕು. ಯಾರಿಗೂ ದುಃಖವನ್ನು ಕೊಡಬಾರದು. ಮಕ್ಕಳಾದ ನೀವು ದುಃಖಹರ್ತ ಸುಖಕರ್ತನಾದ ಪರಮಾತ್ಮ ತಂದೆಗೆ ಮಕ್ಕಳಾಗಿದ್ದೀರಾ ಅಂದ ಮೇಲೆ ಎಂದೂ ಯಾರಿಗೂ ದುಃಖವನ್ನು ಕೊಡಬಾರದು. ಯಾರು ಸೆಂಟರನ್ನು ಸಂಭಾಲನೆ ಮಾಡುತ್ತಾರೋ ಅವರ ಮೇಲೆ ಬಹಳ ದೊಡ್ಡ ಜವಾಬ್ದಾರಿ ಇದೆ. ಹೇಗೆ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಒಂದು ವೇಳೆ ಯಾರಾದರೂ ತಪ್ಪನ್ನು ಮಾಡಿದರೆ ಒಂದಕ್ಕೆ 100 ಪಟ್ಟು ಶಿಕ್ಷೆ ಸಿಗುತ್ತದೆ. ದೇಹಾಭಿಮಾನಕ್ಕೆ ವಶ ಆದರೆ ಬಹಳಷ್ಟು ನಷ್ಟ ಆಗುತ್ತದೆ. ಏಕೆಂದರೆ ನೀವು ಬ್ರಾಹ್ಮಣರನ್ನು ಸುಧಾರಣೆ ಮಾಡಲು ನಿಮಿತ್ತರಾಗಿದ್ದೀರಾ. ಅನ್ಯ ಬ್ರಾಹ್ಮಣ ಆತ್ಮರನ್ನು ಸುಧಾರಣೆ ಮಾಡಲು ನಿಮಿತ್ತ ಆದಂತಹ ನೀವೇ ಒಂದು ವೇಳೆ ಸ್ವಯಂ ಅನ್ನು ಸುಧಾರಣೆ ಮಾಡಿಕೊಳ್ಳದೇ ಇದ್ದರೆ ನೀವು ಅನ್ಯರನ್ನು ಹೇಗೆ ಸುಧಾರಣೆ ಮಾಡಲು ಸಾಧ್ಯ? ಆಗ ನಿಮಗೆ ಬಹಳಷ್ಟು ನಷ್ಟ ಆಗುತ್ತದೆ. ಇದು ಪಾಂಡವ ಗೌರ್ಮೆಂಟ್ ಆಗಿದೆ ತಾನೆ. ಸರ್ವಶ್ರೇಷ್ಠ ಪರಮಾತ್ಮ ತಂದೆಯಾಗಿದ್ದಾರೆ ಮತ್ತು ಪರಮಾತ್ಮ ತಂದೆಯ ಜೊತೆಗೆ ಧರ್ಮರಾಜ ಕೂಡ ಇದ್ದಾರೆ. ಧರ್ಮರಾಜನ ಮೂಲಕ ಬಹಳಷ್ಟು ಶಿಕ್ಷೆಯನ್ನು ಅನುಭವ ಮಾಡುತ್ತೀರಾ. ಈಗ ನೀವು ಇಂತಹ ಅಸುರಿ ಕರ್ಮವನ್ನು ಮಾಡಿದರೆ ನಿಮಗೆ ಬಹಳಷ್ಟು ನಷ್ಟ ಆಗುತ್ತದೆ. ಇಲ್ಲಿ ಬಹಳಷ್ಟು ಲೆಕ್ಕಾಚಾರವೇ ಲೆಕ್ಕಾಚಾರ ಇದೆ. ಪರಮಾತ್ಮ ತಂದೆಯ ಬಳಿ ನಮ್ಮ ಸಂಪೂರ್ಣ ಲೆಕ್ಕ ಇರುತ್ತದೆ. ಭಕ್ತಿ ಮಾರ್ಗದಲ್ಲೂ ಕೂಡ ಬಹಳಷ್ಟು ಲೆಕ್ಕಾಚಾರವೇ ಲೆಕ್ಕಾಚಾರ ಇರುತ್ತದೆ. ಭಗವಂತ ತಂದೆ ನಿಮ್ಮ ಲೆಕ್ಕವನ್ನು ತೆಗೆದುಕೊಳ್ಳುತ್ತಾರೆ ಎಂದು ಹೇಳುತ್ತಾರೆ. ಇಲ್ಲೂ ಕೂಡ ಸ್ವಯಂ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಧರ್ಮರಾಜ ನಿಮ್ಮ ಲೆಕ್ಕವನ್ನು ಬಹಳಷ್ಟು ತೆಗೆದುಕೊಳ್ಳುತ್ತಾರೆ ಮತ್ತು ಧರ್ಮರಾಜ ಲೆಕ್ಕವನ್ನು ತೆಗೆದುಕೊಳ್ಳುವ ಸಮಯದಲ್ಲಿ ನೀವು ಏನನ್ನೂ ಮಾಡಲು ಸಾಧ್ಯ ಇಲ್ಲ. ನಾವು ಎಂತೆಂತಹ ಕರ್ಮವನ್ನು ಮಾಡಿದೆವು ಅನ್ನುವುದು ಅಂತಿಮ ಸಮಯದಲ್ಲಿ ಸಾಕ್ಷಾತ್ಕಾರ ಆಗುತ್ತದೆ. ಭಕ್ತಿ ಮಾರ್ಗದಲ್ಲಿ ಭಕ್ತರು ತಪ್ಪನ್ನು ಮಾಡಿದರೆ ಅವರು ಸ್ವಲ್ಪ ಪೆಟ್ಟನ್ನು ತಿನ್ನಬೇಕಾಗುತ್ತದೆ. ಆದರೆ ಇಲ್ಲಿ ಬಹಳಷ್ಟು ಶಿಕ್ಷೆಯನ್ನು ಅನುಭವ ಮಾಡಬೇಕಾಗುತ್ತದೆ.
ಮಕ್ಕಳಾದ ನೀವು ಸತ್ಯುಗದಲ್ಲಿ ಗರ್ಭ ಜೈಲ್ಗೆ ಹೋಗುವುದಿಲ್ಲ. ಸತ್ಯುಗದಲ್ಲಿ ಗರ್ಭಮಹಲ್ ಇರುತ್ತದೆ. ಸತ್ಯುಗದಲ್ಲಿ ನೀವು ಯಾವುದೇ ಪ್ರಕಾರದ ಪಾಪವನ್ನು ಮಾಡುವುದಿಲ್ಲ. ಅಂದ ಮೇಲೆ ಇಂತಹ ರಾಜ್ಯಭಾಗ್ಯವನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ಮಕ್ಕಳು ಬಹಳಷ್ಟು ಎಚ್ಚರಿಕೆಯಿಂದ ಇರಬೇಕು. ಮಕ್ಕಳಲ್ಲಿ ಕೆಲವರು ಬ್ರಾಹ್ಮಣಿಯರಿಗಿಂತ ಪುರುಷಾರ್ಥದಲ್ಲಿ ತೀವ್ರಗತಿಯಿಂದ ಮುಂದೆ ಹೋಗುತ್ತಾರೆ. ಅಂದರೆ ಟೀಚರ್ಸ್ಗಿಂತ ಪುರುಷಾರ್ಥದಲ್ಲಿ ಮುಂದೆ ಹೋಗುತ್ತಾರೆ. ಬ್ರಾಹ್ಮಣಿಯರಿಗಿಂತ ಅವರ ಅದೃಷ್ಟ ಶ್ರೇಷ್ಠವಾಗಿ ರೂಪಿತ ಆಗುತ್ತದೆ. ಇಲ್ಲಿ ಪರಮಾತ್ಮ ತಂದೆ ತಿಳಿಸಿದ್ದಾರೆ, ನೀವು ಚೆನ್ನಾಗಿ ಸೇವೆಯನ್ನು ಮಾಡದೇ ಇದ್ದರೆ ಜನ್ಮ ಜನ್ಮಾಂತರದವರೆಗೂ ನೀವು ದಾಸದಾಸಿಯರಾಗುತ್ತೀರಾ. ಪರಮಾತ್ಮ ತಂದೆ ಸಮ್ಮುಖಕ್ಕೆ ಬಂದು ಮಕ್ಕಳನ್ನು ಕೇಳುತ್ತಾರೆ, ಮಕ್ಕಳೇ, ಆತ್ಮ ಅಭಿಮಾನಿಗಳಾಗಿ ಕುಳಿತುಕೊಂಡಿದ್ದೀರಾ? ಪರಮಾತ್ಮ ತಂದೆಯ ಮಹಾವಾಕ್ಯ ಮಕ್ಕಳಿಗೋಸ್ಕರ ಆಗಿದೆ. ಮಕ್ಕಳೇ, ಆತ್ಮ ಅಭಿಮಾನಿಯಾಗುವುದಕ್ಕೋಸ್ಕರ ನೀವು ಬಹಳಷ್ಟು ಪುರುಷಾರ್ಥವನ್ನು ಮಾಡಬೇಕು. ನೀವು ನಡೆದಾಡುತ್ತಾ ತಿರುಗಾಡುತ್ತಾ ಜ್ಞಾನದ ಬಗ್ಗೆ ವಿಚಾರ ಸಾಗರ ಮಂಥನವನ್ನು ಮಾಡುತ್ತಿರಬೇಕು. ಬಹಳಷ್ಟು ಜನ ಮಕ್ಕಳು ಇಂಥವರಿದ್ದಾರೆ. ಅವರು ತಿಳಿದುಕೊಂಡಿದ್ದಾರೆ, ನಾನು ಬೇಗ ಬೇಗ ಈ ನರಕದಿಂದ ಸುಖಧಾಮಕ್ಕೆ ಹೋಗಬೇಕು, ಅಂದರೆ ಈ ಚೀಚಿ ಜಗತ್ತಿನಿಂದ ಸುಖಧಾಮಕ್ಕೆ ಹೋಗಬೇಕು ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಬಹಳ ಒಳ್ಳೆಯ ಮಹಾರಥಿಗಳೂ ಕೂಡ ಯೋಗದಲ್ಲಿ ಬಹಳಷ್ಟು ಫೇಲ್ ಆಗುತ್ತಾರೆ. ಇಲ್ಲಿ ಪರಮಾತ್ಮ ತಂದೆ ಎಲ್ಲರಿಗೂ ಪುರುಷಾರ್ಥವನ್ನು ಮಾಡಿಸುತ್ತಿದ್ದಾರೆ. ಅಂದ ಮೇಲೆ ಮಹಾರಥಿಗಳಿಗೂ ಕೂಡ ಇಲ್ಲಿ ಪುರುಷಾರ್ಥವನ್ನು ಮಾಡಿಸಲಾಗುತ್ತದೆ. ಯೋಗ ಇರದೇ ಇದ್ದರೆ ನೀವು ತಕ್ಷಣ ಕೆಳಗಡೆ ಬೀಳುತ್ತೀರಾ. ಜ್ಞಾನ ಅಂತೂ ಬಹಳ ಸಹಜ ಆಗಿದೆ. ಇತಿಹಾಸ ಮತ್ತು ಭೂಗೋಳದ ಸಂಪೂರ್ಣ ಜ್ಞಾನ ಬುದ್ಧಿಯಲ್ಲಿ ಧಾರಣೆ ಆಗುತ್ತದೆ. ಬಹಳ ಒಳ್ಳೆಯ ಮಕ್ಕಳಿದ್ದಾರೆ. ಅವರು ಪ್ರದರ್ಶನದಲ್ಲಿ ಜ್ಞಾನವನ್ನು ತಿಳಿಸುವ ಮಾತಿನಲ್ಲಿ ಬಹಳ ತೀಕ್ಷ್ಣವಾಗಿ ಮುಂದೆ ಇದ್ದಾರೆ. ಆದರೆ ಮಕ್ಕಳಲ್ಲಿ ಯೋಗ ಇಲ್ಲ, ದೈವಿ ಗುಣಗಳೂ ಕೂಡ ಇಲ್ಲ. ಕೆಲವೊಮ್ಮೆ ಕೆಲವೊಮ್ಮೆ ಪರಮಾತ್ಮ ತಂದೆಗೆ ವಿಚಾರ ಬರುತ್ತದೆ, ಇನ್ನು ಮಕ್ಕಳ ಸ್ಥಿತಿ ಹೇಗಿದೆ ಎಂದು. ಜಗತ್ತಿನಲ್ಲಿ ಬಹಳಷ್ಟು ದುಃಖ ಇದೆ, ಆದ್ದರಿಂದ ಬೇಗ ಬೇಗ ಈ ಜಗತ್ತು ಸಮಾಪ್ತಿಯಾಗಿಬಿಡಬೇಕು, ಜಗತ್ತು ಬೇಗ ಸಮಾಪ್ತಿಯಾಗಬೇಕು ಎಂದು ನೀವೆಲ್ಲರೂ ಕಾಯುತ್ತಾ ಕುಳಿತಿದ್ದೀರಾ. ಈ ಜಗತ್ತು ಬೇಗ ಸಮಾಪ್ತಿಯಾಗಬೇಕು, ನಾವು ಬೇಗ ಸುಖಧಾಮಕ್ಕೆ ಹೋಗಬೇಕು ಎಂದು ನೀವು ಕಾಯುತ್ತಿದ್ದೀರಾ. ಕೆಲವರು ಬೇಗ ಈ ಜಗತ್ತು ಸಮಾಪ್ತಿಯಾಗಲಿ, ನಾನು ಬೇಗ ಸುಖಧಾಮಕ್ಕೆ ಹೋಗಬೇಕು ಎಂದು ಚಡಪಡಿಸುತ್ತಿರುತ್ತಾರೆ. ಹೇಗೆ ತಂದೆಯ ಜೊತೆ ಮಿಲನವನ್ನು ಮಾಡುವುದಕ್ಕೋಸ್ಕರ ಮಕ್ಕಳು ಚಡಪಡಿಸುತ್ತಾರೆ. ಏಕೆಂದರೆ ಪರಮಾತ್ಮ ತಂದೆ ನಮಗೆ ಸ್ವರ್ಗದ ಮಾರ್ಗದ ಬಗ್ಗೆ ತಿಳಿಸುತ್ತಾರೆ. ಅಂದ ಮೇಲೆ ಇಂತಹ ಪರಮಾತ್ಮ ತಂದೆಯನ್ನು ನೋಡುವುದಕ್ಕೋಸ್ಕರ ಮಕ್ಕಳು ಚಡಪಡಿಸುತ್ತಾರೆ. ಮಕ್ಕಳು ತಿಳಿದುಕೊಂಡಿದ್ದಾರೆ, ಇಂತಹ ಪರಮಾತ್ಮ ತಂದೆಯ ಸಮ್ಮುಖಕ್ಕೆ ಹೋಗಿ ನಾನು ಪ್ರತಿದಿನ ಮುರುಳಿಯನ್ನು ಕೇಳಬೇಕು. ಮಕ್ಕಳು ವಿಚಾರವನ್ನು ಮಾಡುತ್ತಾರೆ, ಇಂತಹ ತಂದೆಯ ಸಮ್ಮುಖಕ್ಕೆ ಹೋಗಿ ಪ್ರತಿದಿನ ಮುರುಳಿಯನ್ನು ಕೇಳಬೇಕು ಎಂದು.
ಈಗ ನಿಮಗೆ ಗೊತ್ತಿದೆ, ಮಧುಬನದಲ್ಲಿ ಯಾವುದೇ ಪ್ರಕಾರದ ಜಂಜಾಟದ ಮಾತು ಇರುವುದಿಲ್ಲ. ಹೊರಗಡೆ ಜಗತ್ತಿನಲ್ಲಿ ಇದ್ದಾಗ ಅನೇಕರ ಜೊತೆಗೆ ಸಂಬಂಧವನ್ನು ನಿಭಾಯಿಸಬೇಕಾಗುತ್ತದೆ. ಇಲ್ಲದಿದ್ದರೆ ಹೊರಗಡೆ ಜಗತ್ತಿನಲ್ಲಿ ಕಿರಿಕಿರಿ ಆಗಿಬಿಡುತ್ತದೆ. ಆದ್ದರಿಂದ ಪರಮಾತ್ಮ ತಂದೆ ಎಲ್ಲಾ ಮಕ್ಕಳಿಗೂ ಧೈರ್ಯವನ್ನು ತುಂಬುತ್ತಾರೆ. ಈ ಜ್ಞಾನ ಮಾರ್ಗದಲ್ಲಿ ಬಹಳಷ್ಟು ಗುಪ್ತ ರೂಪದಲ್ಲಿ ಪರಿಶ್ರಮವನ್ನು ಪಡಬೇಕು. ಆದರೆ ಕೆಲವು ಮಕ್ಕಳ ನೆನಪಿನ ಪರಿಶ್ರಮ ತಂದೆಗೆ ಬಂದು ತಲುಪುವುದಿಲ್ಲ. ಗುಪ್ತ ರೂಪದಲ್ಲಿ ತಂದೆಯನ್ನು ನೆನಪು ಮಾಡುತ್ತಿರಬೇಕು ಮತ್ತು ತಂದೆಯ ಆದೇಶದಂತೆ ನಡೆಯುತ್ತಿರಬೇಕು. ಮಕ್ಕಳು ದೇಹಾಭಿಮಾನಕ್ಕೆ ವಶ ಆಗುವ ಕಾರಣ ತಂದೆಯ ಆದೇಶದಂತೆ ನಡೆಯುವುದಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಚಾರ್ಟ್ ಅನ್ನು ಇಡಿ, ಆಗ ನಿಮ್ಮ ಉನ್ನತಿ ಬಹಳಷ್ಟು ಜಾಸ್ತಿಯಾಗುತ್ತದೆ. ಸ್ವಯಂನ ಉನ್ನತಿಗೋಸ್ಕರ ಚಾರ್ಟ್ ಅನ್ನು ಬರೆಯಬೇಕು. ಈ ಮಾತನ್ನು ಯಾರು ತಿಳಿಸಿದರು? ಶಿವತಂದೆ ತಿಳಿಸಿದರು. ಟೀಚರ್ ಕೆಲಸವನ್ನು ಕೊಡುತ್ತಾರೆ. ಟೀಚರ್ ಕೆಲಸವನ್ನು ಕೊಟ್ಟರೆ ವಿದ್ಯಾರ್ಥಿಗಳು ಆ ಕೆಲಸವನ್ನು ಮಾಡಿಕೊಂಡು ಬರುತ್ತಾರೆ ತಾನೆ. ಇಲ್ಲಿ ಯಾರು ಬಹಳ ಒಳ್ಳೆಯ ಮಕ್ಕಳಾಗಿದ್ದಾರೋ ಅವರಿಗೂ ಕೂಡ ಮಾಯೆ ತಂದೆ ಹೇಳಿದಂತೆ ಮಾಡಲು ಬಿಡುವುದಿಲ್ಲ. ಒಳ್ಳೊಳ್ಳೆ ಮಕ್ಕಳು ಪರಮಾತ್ಮ ತಂದೆಗೆ ಚಾರ್ಟ್ ಅನ್ನು ಕಳಿಸಿದರೆ ಪರಮಾತ್ಮ ತಂದೆ ನೀವು ಹೇಗೆ ತಂದೆಯನ್ನು ನೆನಪು ಮಾಡುತ್ತಿದ್ದೀರಾ ಎಂದು ನಿಮಗೆ ತಿಳಿಸಲು ಸಾಧ್ಯ. ನಿಮಗೆ ಗೊತ್ತಿದೆ, ಆತ್ಮರಾದ ನಾವೆಲ್ಲರೂ ಪರಮಾತ್ಮ ತಂದೆಗೆ ಪ್ರಿಯತಮೆಯರಾಗಿದ್ದೇವೆ. ಒಬ್ಬ ಪ್ರಿಯತಮ ಆದಂತಹ ತಂದೆಗೆ ನಾವೆಲ್ಲರೂ ಪ್ರಿಯತಮೆಯರಾಗಿದ್ದೇವೆ. ಲೌಕಿಕ ಜಗತ್ತಿನಲ್ಲಿ ಶಾರೀರಿಕ ಪ್ರಿಯತಮ ಪ್ರಿಯತಮೆಯರು ಅನೇಕ ಪ್ರಕಾರದವರು ಇರುತ್ತಾರೆ. ಲೌಕಿಕ ಜಗತ್ತಿನಲ್ಲಿ ಅನೇಕ ಪ್ರಕಾರದ ಶಾರೀರಿಕ ಪ್ರಿಯತಮ ಪ್ರಿಯತಮೆಯರಿದ್ದಾರೆ. ಇಲ್ಲಿ ನೀವು ಆತ್ಮ ಅಭಿಮಾನಿಗಳಾಗಬೇಕು. ಅಂದ ಮೇಲೆ ನೀವೀಗ ಇಲ್ಲಿ ಸ್ವಲ್ಪ ಸಹನೆಯನ್ನು ಮಾಡಿಕೊಳ್ಳಬೇಕು. ಎಂದೂ ಕೂಡ ಮುಟ್ಟಿದರೆ ಮುನಿ ಆಗಬಾರದು. ಅಂದರೆ ಸ್ವಯಂವನ್ನು ಬಹಳಷ್ಟು ಬುದ್ಧಿವಂತರು ಎಂದು ತಿಳಿದುಕೊಂಡು ಅಹಂಕಾರಕ್ಕೆ ವಶ ಆಗಬಾರದು. ನಾನೇ ಎಲ್ಲರಿಗಿಂತ ಅತಿ ಮಧುರ ಆಗಿದ್ದೇನೆ ಎಂದು ಅಹಂಕಾರಕ್ಕೆ ವಶ ಆಗಬಾರದು. ಪರಮಾತ್ಮ ತಂದೆ ಎಂದೂ ಕೂಡ ನಿಮ್ಮ ಮೂಳೆಯನ್ನೂ ಕೂಡ ನನಗೆ ಅರ್ಪಣೆ ಮಾಡಿ ಎಂದು ಹೇಳಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಆರೋಗ್ಯವಂತರಾಗಿ ಇರಿ, ನಿಮ್ಮ ಆರೋಗ್ಯವನ್ನು ಚೆನ್ನಾಗಿ ಇಟ್ಟುಕೊಳ್ಳಿ, ಆಗ ನೀವು ಚೆನ್ನಾಗಿ ಸೇವೆಯನ್ನು ಮಾಡಲು ಸಾಧ್ಯ ಎಂದು ತಂದೆ ತಿಳಿಸುತ್ತಾರೆ. ಒಂದು ವೇಳೆ ನೀವು ರೋಗಿಗಳಾದರೆ ನೀವು ಒಂದು ಕಡೆ ಮಲಗಿರಬೇಕಾಗುತ್ತದೆ. ಕೆಲವರು ಹಾಸ್ಪಿಟಲ್ಗೂ ಕೂಡ ಹೋಗಿ ಜ್ಞಾನವನ್ನು ತಿಳಿಸುವಂತಹ ಸೇವೆಯನ್ನು ಮಾಡುತ್ತಾರೆ.
ಹಾಸ್ಪಿಟಲ್ನಲ್ಲಿ ಸೇವೆಯನ್ನು ಮಾಡುವುದನ್ನು ನೋಡಿ ಅಲ್ಲಿರುವ ಡಾಕ್ಟರ್ ಹೇಳುತ್ತಾರೆ, ಇವರು ಸೂಕ್ಷ್ಮ ದೇವತೆ ಆಗಿದ್ದಾರೆ ಎಂದು. ನೀವು ಚಿತ್ರವನ್ನು ಜೊತೆಗೆ ತೆಗೆದುಕೊಂಡು ಹೋಗುತ್ತೀರಾ ತಾನೆ? ಯಾರು ಈ ರೀತಿ ಸೇವೆಯನ್ನು ಮಾಡುತ್ತಾರೋ ಅಂತವರಿಗೆ ದಯಾಹೃದಯಗಳು ಎಂದು ಕರೆಯಲಾಗುತ್ತದೆ. ಸೇವೆಯನ್ನು ಮಾಡಿದಾಗ ಕೆಲವರು ಜ್ಞಾನ ಮಾರ್ಗಕ್ಕೆ ಬರುತ್ತಾರೆ. ಎಷ್ಟು ಜಾಸ್ತಿ ಯೋಗದ ಬಲ ನಿಮ್ಮಲ್ಲಿ ಇರುತ್ತದೆಯೋ, ಎಷ್ಟು ಜಾಸ್ತಿ ಯೋಗದ ಬಲವನ್ನು ನೀವು ಜಮಾ ಮಾಡಿಕೊಳ್ಳುತ್ತೀರೋ ಅಷ್ಟು ಮನುಷ್ಯರನ್ನು ನೀವು ಆಕರ್ಷಣೆ ಮಾಡುತ್ತೀರಾ. ಯೋಗದಲ್ಲೇ ಶಕ್ತಿ ಇದೆ. ಪವಿತ್ರತೆಯೇ ಮೊದಲು, ಪವಿತ್ರತೆಯೇ ಮೊದಲು ಎಂದು ಹೇಳಲಾಗುತ್ತದೆ. ಮೊದಲು ಪವಿತ್ರತೆ, ನಂತರ ಶಾಂತಿ, ನಂತರ ಸಂಪತ್ತು ಎಂದು ಕರೆಯಲಾಗುತ್ತದೆ. ನೆನಪಿನ ಶಕ್ತಿಯ ಮೂಲಕ ನೀವು ಪವಿತ್ರರಾಗುತ್ತೀರಾ. ನಂತರ ಜ್ಞಾನದ ಶಕ್ತಿ ಅಂದರೆ ಜ್ಞಾನದ ಬಲ ಬೇಕು. ನೆನಪಿನಲ್ಲಿ ಎಂದೂ ದುರ್ಬಲರಾಗಬೇಡಿ. ಪರಮಾತ್ಮ ತಂದೆಯ ನೆನಪಿನಲ್ಲೇ ವಿಘ್ನಗಳು ಬರುತ್ತದೆ. ತಂದೆಯ ನೆನಪಿನಲ್ಲಿ ಸ್ಥಿತ ಆದರೆ ನೀವು ಪವಿತ್ರರಾಗುತ್ತೀರಾ ಮತ್ತು ನಿಮ್ಮಲ್ಲಿ ದೈವಿ ಗುಣಗಳು ಧಾರಣೆ ಆಗುತ್ತದೆ. ಪರಮಾತ್ಮ ತಂದೆಯ ಮಹಿಮೆಯ ಬಗ್ಗೆ ನಿಮಗೆ ಗೊತ್ತಿದೆ. ಪರಮಾತ್ಮ ತಂದೆ ಮಕ್ಕಳಿಗೆ ಎಷ್ಟೊಂದು ಸುಖವನ್ನು ನೀಡುತ್ತಾರೆ. 21 ಜನ್ಮಕ್ಕೋಸ್ಕರ ನಿಮ್ಮನ್ನು ಸುಖಕ್ಕೆ ಯೋಗ್ಯರನ್ನಾಗಿ ಮಾಡುತ್ತಾರೆ. ಅಂದ ಮೇಲೆ ಎಂದೂ ಕೂಡ ನೀವು ಯಾರಿಗೂ ದುಃಖವನ್ನು ಕೊಡಬಾರದು. ಕೆಲವು ಮಕ್ಕಳು ಡಿಸ್ಸರ್ವಿಸ್ ಅನ್ನು ಮಾಡಿ ತಮಗೆ ತಾವೇ ಶಾಪವನ್ನು ಕೊಟ್ಟುಕೊಳ್ಳುತ್ತಾರೆ. ಅಂದರೆ ಅನೇಕರಿಗೆ ಕಾಟವನ್ನು ಕೊಡುತ್ತಿರುತ್ತಾರೆ, ಕುಪುತ್ರ ಮಕ್ಕಳಾಗುತ್ತಾರೆ. ಅಂದ ಮೇಲೆ ಅವರು ತಮಗೆ ತಾವೇ ಶಾಪವನ್ನು ಕೊಟ್ಟುಕೊಳ್ಳುತ್ತಾರೆ. ಡಿಸ್ಸರ್ವಿಸ್ ಅನ್ನು ಮಾಡುವಂತವರು ಸಂಪೂರ್ಣ ನೆಲದ ಮೇಲೆ ಬಿದ್ದು ಬಿಡುತ್ತಾರೆ. ಬಹಳಷ್ಟು ಮಕ್ಕಳು ಇಂಥವರಾಗಿದ್ದಾರೆ. ಅವರು ವಿಕಾರಕ್ಕೆ ವಶಾಗಿ ಕೆಳಗಡೆ ಬೀಳುತ್ತಾರೆ ಅಥವಾ ಕ್ರೋಧಕ್ಕೆ ವಶಾಗಿ ಜ್ಞಾನದ ಶಿಕ್ಷಣವನ್ನು ಕಲಿಯುವುದನ್ನೇ ಬಿಟ್ಟು ಬಿಡುತ್ತಾರೆ. ಅನೇಕ ಪ್ರಕಾರದ ಮಕ್ಕಳು ಇಲ್ಲಿ ಕುಳಿತಿದ್ದಾರೆ. ಇಲ್ಲಿಂದ ಪುನಃ ರಿಫ್ರೆಶ್ ಆಗಿ ವಾಪಸ್ ಮನೆಗೆ ಹೋದ ತಕ್ಷಣ ಎಲ್ಲವನ್ನೂ ಮರೆತು ಪಶ್ಚಾತ್ತಾಪವನ್ನು ಪಡುತ್ತಾರೆ. ನಂತರ ಪಶ್ಚಾತ್ತಾಪ ಪಟ್ಟರೂ ಕೂಡ ನಿಮಗೆ ಕ್ಷಮೆ ಸಿಗಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಿಮ್ಮ ಮೇಲೆ ನೀವೇ ಕ್ಷಮೆಯನ್ನು ತೋರಿಸಿಕೊಳ್ಳಿ. ತಂದೆಯ ನೆನಪಿನಲ್ಲಿ ಸ್ಥಿತಾಗಿ. ಪರಮಾತ್ಮ ತಂದೆ ಯಾರನ್ನೂ ಕ್ಷಮಿಸುವುದಿಲ್ಲ. ಇದು ಶಿಕ್ಷಣ ಆಗಿದೆ. ಪರಮಾತ್ಮ ತಂದೆ ಶಿಕ್ಷಣವನ್ನು ಕಲಿಸುತ್ತಾರೆ. ಮಕ್ಕಳು ಸ್ವಯಂನ ಮೇಲೆ ಸ್ವಯಂ ಕೃಪೆಯನ್ನು ತೋರಿಸಿಕೊಳ್ಳಬೇಕು. ಸ್ವಯಂನ ಮೇಲೆ ಕೃಪೆಯನ್ನು ತೋರಿಸಿಕೊಂಡು ನೀವು ಶಿಕ್ಷಣವನ್ನು ಕಲಿಯಬೇಕು. ನೀವೀಗ ಸ್ವಯಂನಲ್ಲಿ ಒಳ್ಳೆಯ ಗುಣವನ್ನು ಧಾರಣೆ ಮಾಡಿಕೊಳ್ಳಬೇಕು. ಪರಮಾತ್ಮ ತಂದೆ ಬ್ರಾಹ್ಮಣಿಯರಿಗೆ ತಿಳಿಸುತ್ತಾರೆ, ನೀವು ಸೆಂಟರ್ನ ವಿದ್ಯಾರ್ಥಿಗಳ ರಿಜಿಸ್ಟರ್ ಅನ್ನು ತೆಗೆದುಕೊಂಡು ಬನ್ನಿ. ಒಂದೊಂದು ಮಗುವಿನ ಸಮಾಚಾರವನ್ನು ಕೇಳಿ ನಂತರ ಆ ಮಕ್ಕಳಿಗೆ ತಿಳುವಳಿಕೆಯನ್ನು ನೀಡಲಾಗುತ್ತದೆ.
ಮಕ್ಕಳು ತಪ್ಪನ್ನು ಮಾಡಿದಾಗ ತಂದೆ ಅವರಿಗೆ ತಿಳುವಳಿಕೆಯನ್ನು ನೀಡಿದರೆ ಆ ಮಕ್ಕಳು ತಿಳಿದುಕೊಳ್ಳುತ್ತಾರೆ, ಈ ಬ್ರಾಹ್ಮಣಿಯರು ನಮ್ಮ ಬಗ್ಗೆ ಪರಮಾತ್ಮ ತಂದೆಯ ಬಳಿ ರಿಪೋರ್ಟ್ ಅನ್ನು ಮಾಡಿದ್ದಾರೆ ಎಂದು. ಆಗ ಇನ್ನೂ ಜಾಸ್ತಿ ಡಿಸ್ಸರ್ವಿಸ್ ಅನ್ನು ಮಾಡಲು ಪ್ರಾರಂಭ ಮಾಡುತ್ತಾರೆ. ಅಂದ ಮೇಲೆ ಇಲ್ಲಿ ಬಹಳಷ್ಟು ಪರಿಶ್ರಮವನ್ನು ಪಡಬೇಕಾಗುತ್ತದೆ. ಮಾಯೆ ಬಹಳ ದೊಡ್ಡ ಶತ್ರು ಆಗಿದೆ. ಕೋತಿಯ ಸಮಾನ ಆಗಿರುವಂತಹ ನಮ್ಮನ್ನು ಮಂದಿರಕ್ಕೆ ಯೋಗ್ಯ ಆಗಲು ಮಾಯೆ ಬಿಡುವುದಿಲ್ಲ. ಸರ್ವಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುವ ಬದಲು ಇನ್ನೂ ಕೆಳಗಡೆ ಸಂಪೂರ್ಣವಾಗಿ ಬಿದ್ದು ಬಿಡುತ್ತಾರೆ. ಸಂಪೂರ್ಣ ಕೆಳಗಡೆ ಬಿದ್ದರೆ ಪುನಃ ಎಂದೂ ಮೇಲೆ ಏಳಲು ಸಾಧ್ಯ ಇಲ್ಲ. ಅಂದರೆ ಸಂಪೂರ್ಣ ಸತ್ತು ಹೋಗಿ ಬಿಡುತ್ತಾರೆ. ಪರಮಾತ್ಮ ತಂದೆ ಮಕ್ಕಳಿಗೆ ಬಾರಿ ಬಾರಿಗೂ ತಿಳಿಸುತ್ತಾರೆ, ಇಲ್ಲಿ ಗುರಿ ಬಹಳ ದೊಡ್ಡದಾಗಿದೆ, ಇಲ್ಲಿ ನೀವು ವಿಶ್ವಕ್ಕೆ ಮಾಲೀಕರಾಗಬೇಕು. ದೊಡ್ಡ ವ್ಯಕ್ತಿಗಳ ಮಕ್ಕಳು ಬಹಳಷ್ಟು ರಾಯಲ್ಟಿಯಿಂದ ವ್ಯವಹಾರವನ್ನು ಮಾಡುತ್ತಾರೆ ಎಂದು ತಮ್ಮ ತಂದೆಯ ಗೌರವ ಹಾಳಾಗಬಾರದು ಎಂದು ದೊಡ್ಡ ವ್ಯಕ್ತಿಗಳ ಮಕ್ಕಳು ಬಹಳಷ್ಟು ರಾಯಲ್ಟಿಯಿಂದ ವ್ಯವಹಾರವನ್ನು ಮಾಡುತ್ತಾರೆ. ಮಕ್ಕಳು ಒಂದು ವೇಳೆ ತಪ್ಪನ್ನು ಮಾಡಿದರೆ ನಿಮ್ಮ ತಂದೆ ಎಷ್ಟು ಒಳ್ಳೆಯವರಾಗಿದ್ದಾರೆ, ನೀವು ಎಷ್ಟೊಂದು ಕುಪುತ್ರರಾಗಿದ್ದೀರಾ ಎಂದು ಜಗತ್ತಿನ ಜನ ಹೇಳುತ್ತಾರೆ. ನೀವೀಗ ನಿಮ್ಮ ತಂದೆಯ ಗೌರವವನ್ನು ಹಾಳು ಮಾಡುತ್ತಿದ್ದೀರಾ ಎಂದು ಹೇಳುತ್ತಾರೆ. ಅಂದರೆ ತಂದೆಯ ಮರ್ಯಾದೆಯನ್ನು ಹಾಳು ಮಾಡುತ್ತಿದ್ದೀರಾ ಎಂದು ಹೇಳುತ್ತಾರೆ. ಇಲ್ಲಿ ಪ್ರತಿಯೊಬ್ಬರು ತಮ್ಮ ಗೌರವವನ್ನು ಹಾಳು ಮಾಡಿಕೊಳ್ಳುತ್ತಾರೆ. ಇಲ್ಲಿ ನೀವು ನಿಮ್ಮ ಗೌರವವನ್ನು ಹಾಳು ಮಾಡಿಕೊಂಡರೆ ಬಹಳಷ್ಟು ಶಿಕ್ಷೆಯನ್ನು ಅನುಭವ ಮಾಡಬೇಕಾಗುತ್ತದೆ. ಪರಮಾತ್ಮ ತಂದೆ ಮಕ್ಕಳಿಗೆ ಎಚ್ಚರಿಕೆಯನ್ನು ನೀಡುತ್ತಾರೆ. ಮಕ್ಕಳೇ, ಬಹಳಷ್ಟು ಎಚ್ಚರಿಕೆಯಿಂದ ವಿಚಾರವನ್ನು ಮಾಡಿ ಎಂದು ಜೈಲ್ ಬರ್ಡ್ ಆಗಬೇಡಿ. ಹೇಗೆ ಲೌಕಿಕ ಜಗತ್ತಿನಲ್ಲಿ ಕೆಲವರು ತಪ್ಪನ್ನು ಮಾಡಿ ಜೈಲಿಗೆ ಹೋಗುತ್ತಾರೆ, ಪುನಃ ತಪ್ಪನ್ನು ಮಾಡುವುದಿಲ್ಲ ಎಂದು ಹೇಳಿ ಜೈಲಿನಿಂದ ಹೊರಗಡೆ ಬಂದು, ಹೊರಗಡೆ ಬಂದ ತಕ್ಷಣ ಪುನಃ ತಪ್ಪನ್ನು ಮಾಡಿ ಪುನಃ ಜೈಲಿಗೆ ಹೋಗುತ್ತಾರೆ. ಅಂತವರಿಗೆ ಜೈಲ್ ಬರ್ಡ್ ಎಂದು ಕರೆಯಲಾಗುತ್ತದೆ. ಆದರೆ ಸತ್ಯಯುಗದಲ್ಲಿ ಯಾವುದೇ ಪ್ರಕಾರದ ಜೈಲ್ ಇರುವುದಿಲ್ಲ. ಕಲಿಯುಗದಲ್ಲಿ ಜೈಲ್ ಬರ್ಡ್ಸ್ ಇರುತ್ತಾರೆ, ಸತ್ಯಯುಗದಲ್ಲಿ ಜೈಲೇ ಇರುವುದಿಲ್ಲ. ಅಂದ ಮೇಲೆ ಈಗ ನೀವು ಪುನಃ ಶಿಕ್ಷಣವನ್ನು ಕಲಿತು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಬೇಕು. ನೀವೀಗ ತಪ್ಪನ್ನು ಮಾಡಬೇಡಿ, ಯಾರಿಗೂ ದುಃಖವನ್ನು ಕೊಡಬೇಡಿ. ನೆನಪಿನ ಯಾತ್ರೆಯಲ್ಲಿ ಸ್ಥಿತಾಗಿ ಈ ನೆನಪೇ ಕೆಲಸಕ್ಕೆ ಬರುತ್ತದೆ. ಪ್ರದರ್ಶನದಲ್ಲಿ ಮುಖ್ಯವಾಗಿ ಪರಮಾತ್ಮ ತಂದೆಯ ನೆನಪಿನ ಬಗ್ಗೆ ಎಲ್ಲರಿಗೂ ತಿಳಿಸಿ. ತಂದೆಯ ನೆನಪಿನ ಮೂಲಕ ನೀವು ಪಾವನರಾಗುತ್ತೀರಾ ಎಂದು ಎಲ್ಲರಿಗೂ ತಿಳಿಸಬೇಕು. ಎಲ್ಲರೂ ನಾವು ಪಾವನರಾಗಬೇಕು ಎಂದು ಬಯಸುತ್ತಾರೆ. ಇದು ಪತಿತ ಜಗತ್ತಾಗಿದೆ. ಸರ್ವರಿಗೂ ಸದ್ಗತಿಯನ್ನು ನೀಡುವುದಕ್ಕೋಸ್ಕರ ಒಬ್ಬ ತಂದೆ ಬರುತ್ತಾರೆ. ಯೇಸು ಕ್ರಿಸ್ತ, ಬುದ್ಧ ಮುಂತಾದವರು ಸದ್ಗತಿಯನ್ನು ನೀಡಲು ಸಾಧ್ಯ ಇಲ್ಲ.
ಪುನಃ ಬ್ರಹ್ಮನ ಹೆಸರನ್ನು ಹೇಳುತ್ತಾರೆ. ಬ್ರಹ್ಮನಿಗೂ ಕೂಡ ಸದ್ಗತಿದಾತ ಎಂದು ಕರೆಯಲು ಸಾಧ್ಯ ಇಲ್ಲ. ಯಾರು ದೇವಿ ದೇವತಾ ಧರ್ಮಕ್ಕೆ ನಿಮಿತ್ತರಾಗಿದ್ದಾರೋ, ಬಲೆ ಶಿವತಂದೆ ದೇವಿ ದೇವತಾ ಧರ್ಮವನ್ನು ಸ್ಥಾಪನೆ ಮಾಡುತ್ತಾರೆ. ಆದರೂ ಕೂಡ ಬ್ರಹ್ಮ ವಿಷ್ಣು ಶಂಕರ ಅನ್ನುವ ಹೆಸರಿದೆ. ತ್ರಿಮೂರ್ತಿ ಬ್ರಹ್ಮ ಎಂದು ಹೇಳುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇಲ್ಲಿ ಗುರುಗಳಂತೂ ಇಲ್ಲ. ಗುರು ಕೇವಲ ಒಬ್ಬ ಪರಮಾತ್ಮ ತಂದೆ ಆಗಿದ್ದಾರೆ. ಆ ತಂದೆಯ ಮೂಲಕ ನೀವು ಆತ್ಮಿಕ ಗುರುಗಳಾಗುತ್ತೀರಾ. ಇನ್ನು ಉಳಿದವರೆಲ್ಲ ಧರ್ಮ ಸ್ಥಾಪಕರಾಗಿದ್ದಾರೆ. ಧರ್ಮ ಸ್ಥಾಪಕರಿಗೆ ಸದ್ಗತಿದಾತ ಎಂದು ಹೇಗೆ ಕರೆಯಲು ಸಾಧ್ಯ? ಇದೆಲ್ಲ ಬಹಳಷ್ಟು ಆಳವಾಗಿ ಅರ್ಥ ಮಾಡಿಕೊಳ್ಳುವಂತಹ ಜ್ಞಾನದ ಮಾತಾಗಿದೆ. ಅನ್ಯ ಧರ್ಮ ಸ್ಥಾಪಕರು ಕೇವಲ ಧರ್ಮವನ್ನು ಸ್ಥಾಪನೆ ಮಾಡುತ್ತಾರೆ. ಅನ್ಯ ಧರ್ಮ ಸ್ಥಾಪಕರು ಧರ್ಮವನ್ನು ಸ್ಥಾಪನೆ ಮಾಡಿದ ನಂತರ ಆ ಧರ್ಮದ ಆತ್ಮರು ಈ ಸೃಷ್ಟಿಗೆ ಬರುತ್ತಾರೆ. ಆದರೆ ಅನ್ಯ ಧರ್ಮ ಸ್ಥಾಪಕರು ಎಲ್ಲರನ್ನೂ ವಾಪಸ್ ಕರೆದುಕೊಂಡು ಹೋಗಲು ಸಾಧ್ಯ ಇಲ್ಲ. ಅವರೆಲ್ಲರೂ ಇಲ್ಲಿ ಪುನರ್ಜನ್ಮವನ್ನು ಪಡೆದುಕೊಳ್ಳಲೇಬೇಕು. ಎಲ್ಲರಿಗೋಸ್ಕರ ಈ ಜ್ಞಾನದ ಮಾತನ್ನು ತಿಳಿಸಬೇಕು. ಒಬ್ಬ ಪರಮಾತ್ಮ ತಂದೆ ಮಾತ್ರ ಸದ್ಗತಿಯನ್ನು ನೀಡುವಂತಹ ಗುರು ಆಗಿದ್ದಾರೆ. ಇನ್ನು ಜಗತ್ತಿನಲ್ಲಿ ಇರುವಂತಹ ಒಬ್ಬ ಗುರು ಕೂಡ ಸದ್ಗತಿಯನ್ನು ನೀಡುವಂತಹ ಗುರು ಅಲ್ಲ. ಜಗತ್ತಿನಲ್ಲಿ ಇರುವಂತಹ ಧರ್ಮ ಸ್ಥಾಪಕರು ಕೂಡ ಸದ್ಗತಿಯನ್ನು ನೀಡಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಗುರು ಆದಂತಹ ಪತಿತ ಪಾವನ ತಂದೆ ಒಬ್ಬರೇ ಆಗಿದ್ದಾರೆ. ಅವರೇ ಸರ್ವರ ಸದ್ಗತಿದಾತ, ಮುಕ್ತಿದಾತ ಆಗಿದ್ದಾರೆ. ಪರಮಾತ್ಮ ತಂದೆ ಒಬ್ಬರೇ ಗುರು ಆಗಿದ್ದಾರೆ ಅನ್ನುವ ಮಾತನ್ನು ನೀವೀಗ ಎಲ್ಲರಿಗೂ ತಿಳಿಸಬೇಕು. ಆ ಒಬ್ಬ ತಂದೆ ಎಲ್ಲರಿಗೂ ಸದ್ಗತಿಯನ್ನು ನೀಡುತ್ತಾರೆ. ಎಲ್ಲರನ್ನೂ ಶಾಂತಿಧಾಮ ಮತ್ತು ಸುಖಧಾಮಕ್ಕೆ ಕರೆದುಕೊಂಡು ಹೋಗುತ್ತಾರೆ. ಸತ್ಯುಗದ ಆದಿಯಲ್ಲಿ ಜನಸಂಖ್ಯೆ ಬಹಳ ಕಡಿಮೆ ಇರುತ್ತದೆ. ಅಂದ ಮೇಲೆ ಸತ್ಯುಗದಲ್ಲಿ ಯಾರ ರಾಜ್ಯ ಇತ್ತು? ಚಿತ್ರದಲ್ಲಿ ಈ ಎಲ್ಲಾ ಮಾತನ್ನೂ ತೋರಿಸಲಾಗಿದೆ. ಭಾರತದ ನಿವಾಸಿಗಳು ಈ ಮಾತನ್ನು ಒಪ್ಪಿಕೊಳ್ಳುತ್ತಾರೆ. ದೇವತೆಗಳ ಪೂಜಾರಿಗಳು ತಕ್ಷಣ ಈ ಮಾತನ್ನು ಒಪ್ಪಿಕೊಳ್ಳುತ್ತಾರೆ. ಅವಶ್ಯವಾಗಿ ಇವರು ಸ್ವರ್ಗಕ್ಕೆ ಮಾಲೀಕರಾಗಿದ್ದರು ಎಂದು ದೇವತೆಗಳ ಚಿತ್ರವನ್ನು ನೋಡಿ ಭಾರತದ ನಿವಾಸಿಗಳು ಒಪ್ಪಿಕೊಳ್ಳುತ್ತಾರೆ. ಸ್ವರ್ಗದಲ್ಲಿ ಈ ಲಕ್ಷ್ಮೀನಾರಾಯಣರ ರಾಜ್ಯ ಇತ್ತು. ಇನ್ನು ಇಷ್ಟೆಲ್ಲಾ ಆತ್ಮರು ಆಗ ಎಲ್ಲಿ ಇದ್ದರು? ಅವಶ್ಯವಾಗಿ ನಿರಾಕಾರಿ ಜಗತ್ತಿನಲ್ಲಿ ಎಲ್ಲಾ ಆತ್ಮರು ಇದ್ದರು ಎಂದು ಹೇಳಲಾಗುತ್ತದೆ. ಈ ಎಲ್ಲಾ ಜ್ಞಾನದ ಮಾತನ್ನು ಈಗ ನೀವು ಅರ್ಥ ಮಾಡಿಕೊಂಡಿದ್ದೀರಾ. ಮೊದಲು ನಿಮಗೆ ಈ ಯಾವ ಜ್ಞಾನದ ಮಾತಿನ ಬಗ್ಗೆಯೂ ಗೊತ್ತಿರಲಿಲ್ಲ. ಈಗ ನಿಮ್ಮ ಬುದ್ಧಿಯಲ್ಲಿ ನಾಟಕ ಚಕ್ರ ತಿರುಗುತ್ತಿರಬೇಕು. ಅವಶ್ಯವಾಗಿ 5000 ವರ್ಷದ ಮೊದಲು ಭಾರತದಲ್ಲಿ ಈ ದೇವತೆಗಳ ರಾಜ್ಯ ಇತ್ತು.
ಯಾವಾಗ ಜ್ಞಾನದ ಪದವಿ ಪೂರ್ಣ ಆಗುತ್ತದೆಯೋ ನಂತರ ಪುನಃ ಭಕ್ತಿ ಮಾರ್ಗ ಪ್ರಾರಂಭ ಆಗುತ್ತದೆ. ನಂತರ ಪುನಃ ಹಳೆಯ ಜಗತ್ತಿನ ಬಗ್ಗೆ ನಿಮಗೆ ವೈರಾಗ್ಯ ಬರುತ್ತದೆ. ಈಗ ನಾವು ಹೊಸ ಜಗತ್ತಿಗೆ ಹೋಗುತ್ತೇವೆ ಅನ್ನುವ ಸ್ಮೃತಿ ಇರುತ್ತದೆ. ಹೊಸ ಜಗತ್ತಿಗೆ ಹೋಗುತ್ತೇವೆ ಅನ್ನುವ ಸ್ಮೃತಿ ಇದ್ದಾಗ ಹಳೆಯ ಜಗತ್ತಿನಿಂದ ಮನಸ್ಸು ದೂರ ಆಗುತ್ತದೆ. ಸತ್ಯುಗದಲ್ಲಿ ನಿಮಗೆ ಅಂತಹ ಪತಿ ಮತ್ತು ಮಕ್ಕಳು ಸಿಗುತ್ತಾರೆ. ಬೇಹದ್ದಿನ ತಂದೆ ನಮ್ಮನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ. ಯಾರು ವಿಶ್ವಕ್ಕೆ ಮಾಲೀಕರಾಗುವಂತಹ ಮಕ್ಕಳಾಗಿದ್ದಾರೋ ಅವರ ವಿಚಾರ ಬಹಳಷ್ಟು ಶ್ರೇಷ್ಠ ಆಗಿರುತ್ತದೆ ಮತ್ತು ಅವರ ನಡತೆ ಬಹಳಷ್ಟು ರಾಯಲ್ ಆಗಿರುತ್ತದೆ. ಅವರು ಬಹಳ ಕಡಿಮೆ ಭೋಜನವನ್ನು ಸ್ವೀಕಾರ ಮಾಡುತ್ತಾರೆ. ನೀವೀಗ ವಿಶ್ವಕ್ಕೆ ಮಾಲೀಕರಾಗುವಂತಹ ಮಕ್ಕಳಾಗಿದ್ದೀರಾ ಅಂದ ಮೇಲೆ ನಿಮ್ಮ ವಿಚಾರ ಮತ್ತು ನಿಮ್ಮ ನಡತೆ ರಾಯಲ್ ಆಗಿರಬೇಕು. ನೀವು ಬಹಳ ಕಡಿಮೆ ಭೋಜನವನ್ನು ಸ್ವೀಕಾರ ಮಾಡಬೇಕು. ವೆರೈಟಿ ಊಟವನ್ನು ಊಟ ಮಾಡಬೇಕು ಅನ್ನುವ ಆಸೆ ನಿಮಗೆ ಇರಬಾರದು, ಲೋಭ ನಿಮಗೆ ಇರಬಾರದು. ತಂದೆಯ ನೆನಪಿನಲ್ಲಿ ಸ್ಥಿತ ಆಗಿರುವಂತವರು ಬಹಳ ಸೂಕ್ಷ್ಮ ರೂಪದಲ್ಲಿ ಭೋಜನವನ್ನು ಸ್ವೀಕಾರ ಮಾಡುತ್ತಾರೆ. ಅಂದರೆ ಕಡಿಮೆ ಭೋಜನವನ್ನು ಸ್ವೀಕಾರ ಮಾಡುತ್ತಾರೆ. ಅನೇಕರ ಬುದ್ಧಿ ಆಹಾರದ ಜೊತೆಗೆ ಜೋಡಣೆ ಆಗುತ್ತದೆ. ಅಂದರೆ ಅನೇಕರ ಬುದ್ಧಿಯಲ್ಲಿ ಊಟದ ವಿಚಾರ ನಡೆಯುತ್ತಿರುತ್ತದೆ. ಈಗ ಮಕ್ಕಳಿಗೆ ನಾನು ವಿಶ್ವಕ್ಕೆ ಮಾಲೀಕ ಆಗುತ್ತಿದ್ದೇನೆ ಅನ್ನುವ ಖುಷಿ ಇರಬೇಕು. ಖುಷಿಯಂತಹ ಪೌಷ್ಟಿಕ ಆಹಾರ ಬೇರೆ ಯಾವುದೂ ಇಲ್ಲ ಎಂದು ಹೇಳಲಾಗುತ್ತದೆ. ನೀವೀಗ ಸದಾ ಈ ರೀತಿ ಖುಷಿಯಲ್ಲಿ ಇದ್ದರೆ ನೀವು ಬಹಳ ಕಡಿಮೆ ಆಹಾರ ಪಾನೀಯವನ್ನು ಸ್ವೀಕಾರ ಮಾಡುತ್ತೀರಾ. ಬಹಳಷ್ಟು ಊಟವನ್ನು ಮಾಡಿದರೆ ಶರೀರ ಭಾರ ಆಗಿಬಿಡುತ್ತದೆ. ನಂತರ ಆಕಳಿಕೆ ತೂಕಡಿಕೆ ಬರುತ್ತದೆ. ನಂತರ ಮಕ್ಕಳು ಹೇಳುತ್ತಾರೆ, ಬಾಬಾ ನಿದ್ದೆ ಬರುತ್ತದೆ ಎಂದು. ಭೋಜನ ಸದಾ ಏಕರಸವಾಗಿರಬೇಕು. ಬಹಳಷ್ಟು ಒಳ್ಳೆಯ ಭೋಜನ ಕೂಡ ಇರಬಾರದು, ಬಹಳಷ್ಟು ಸಾಧಾರಣ ಭೋಜನ ಕೂಡ ಇರಬಾರದು. ನಿಮ್ಮ ಭೋಜನ ಸಾಮಾನ್ಯವಾಗಿರಬೇಕು. ಅಂದರೆ ಬಹಳ ಉನ್ನತವಾದ ಆಹಾರವನ್ನೂ ಸ್ವೀಕಾರ ಮಾಡಬಾರದು, ಬಹಳಷ್ಟು ಕನಿಷ್ಠವಾದ ಆಹಾರವನ್ನೂ ಕೂಡ ಸ್ವೀಕಾರ ಮಾಡಬಾರದು. ಸಾಧಾರಣ ಭೋಜನವನ್ನು ಸ್ವೀಕಾರ ಮಾಡಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ನಾವು ದುಃಖಹರ್ತ ಸುಖಕರ್ತ ಆದಂತಹ ಪರಮಾತ್ಮ ತಂದೆಗೆ ಮಕ್ಕಳಾಗಿದ್ದೇವೆ. ನಾವು ಎಂದೂ ಯಾರಿಗೂ ದುಃಖವನ್ನು ಕೊಡಬಾರದು. ಡಿಸ್ಸರ್ವಿಸ್ ಅನ್ನು ಮಾಡಿ ನಮಗೆ ನಾವೇ ಶಾಪವನ್ನು ಕೊಟ್ಟುಕೊಳ್ಳಬಾರದು. ಸೆಕೆಂಡ್ ಪಾಯಿಂಟ್, ನಮ್ಮ ವಿಚಾರ ಬಹಳ ಶ್ರೇಷ್ಠವಾಗಿರಬೇಕು ಮತ್ತು ರಾಯಲ್ ಆಗಿರಬೇಕು. ದಯಾಹೃದಯಿಗಳಾಗಿ ಸೇವೆಯಲ್ಲಿ ತತ್ಪರ ಆಗಿರಬೇಕು. ಆಹಾರ ಪಾನೀಯವನ್ನು ಸ್ವೀಕಾರ ಮಾಡಬೇಕು ಅನ್ನುವ ಆಸೆಯನ್ನು ತ್ಯಾಗ ಮಾಡಬೇಕು.
ವೆರೈಟಿ ಊಟ ಮತ್ತು ಪಾನೀಯದ ಇಚ್ಛೆಯನ್ನು ತ್ಯಾಗ ಮಾಡಬೇಕು. ಇಂದಿನ ವರದಾನ ಆಗಿದೆ ಪ್ರಾಮಾಣಿಕರಾಗಿ ಸ್ವಯಂ ಅನ್ನು ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಸ್ಪಷ್ಟಪಡಿಸುವಂತಹ ಏರುವ ಕಲೆಯ ಅನುಭವಿಗಳಾಗಿ ಸ್ವಯಂ ನಾನು ಯಾರಾಗಿದ್ದೇನೆ, ನಾನು ಹೇಗಿದ್ದೇನೆ, ಅದೇ ರೂಪದಲ್ಲಿ ತಂದೆಯ ಸಮ್ಮುಖದಲ್ಲಿ ಸ್ವಯಂ ಅನ್ನು ಪ್ರತ್ಯಕ್ಷಪಡಿಸಬೇಕು. ಇದು ಬಹಳ ದೊಡ್ಡ ಏರುವ ಕಲೆಯ ಸಾಧನ ಆಗಿದೆ. ಬುದ್ಧಿಯಲ್ಲಿ ಯಾವಾಗ ಅನೇಕ ಪ್ರಕಾರದ ಹೊರೆ ಇರುತ್ತದೆಯೋ ಆ ಹೊರೆಯನ್ನು ಸಮಾಪ್ತಿ ಮಾಡಿಕೊಳ್ಳಲು ಸಹಜ ಯುಕ್ತಿ ಅಂದರೆ ನಾವು ಹೇಗಿದ್ದೇವೋ ಹಾಗೆ ತಂದೆಯ ಮುಂದೆ ಸ್ವಯಂ ಅನ್ನು ಪ್ರತ್ಯಕ್ಷಪಡಿಸಿಕೊಳ್ಳುವುದಾಗಿದೆ. ಪ್ರಾಮಾಣಿಕರಾಗಿ ಸ್ವಯಂ ಅನ್ನು ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಸ್ಪಷ್ಟಪಡಿಸಿಕೊಳ್ಳುವುದು ಅಂದರೆ ಪುರುಷಾರ್ಥದ ಮಾರ್ಗವನ್ನು ಸ್ಪಷ್ಟ ಮಾಡಿಕೊಳ್ಳುವುದು. ಎಂದೂ ಕೂಡ ಚತುರತೆಯಿಂದ ಮನ್ಮತ ಮತ್ತು ಪರಮತದ ಪ್ಲಾನ್ ಅನ್ನು ನಿರ್ಮಾಣ ಮಾಡಿ ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಯಾವುದೇ ಮಾತನ್ನು ಇಟ್ಟರೆ ಅದಕ್ಕೆ ಪ್ರಾಮಾಣಿಕತೆ ಎಂದು ಕರೆಯುವುದಿಲ್ಲ. ಅದೇ ರೀತಿ ನಿಮಿತ್ತ ಆದಂತಹ ಆತ್ಮರ ಸಮ್ಮುಖದಲ್ಲಿ ಮನ್ಮತ ಅಥವಾ ಪರಮತದ ಪ್ಲಾನ್ ಮತ್ತು ಚತುರತೆಯ ಪ್ಲಾನ್ ಅನ್ನು ಇಟ್ಟರೆ ಅದಕ್ಕೆ ಪ್ರಾಮಾಣಿಕತೆ ಎಂದು ಕರೆಯುವುದಿಲ್ಲ. ಪ್ರಾಮಾಣಿಕತೆ ಅಂದರೆ ಪರಮಾತ್ಮ ತಂದೆ ಯಾರಾಗಿದ್ದಾರೋ, ತಂದೆ ಹೇಗಿದ್ದಾರೋ ಅದೇ ರೀತಿ ತಂದೆ ಮಕ್ಕಳ ಸಮ್ಮುಖದಲ್ಲಿ ಪ್ರತ್ಯಕ್ಷ ಆಗಿದ್ದಾರೆ. ಅದೇ ರೀತಿ ಮಕ್ಕಳಾದ ನೀವು ತಂದೆಯ ಸಮ್ಮುಖದಲ್ಲಿ ಪ್ರತ್ಯಕ್ಷ ಆಗಬೇಕು. ಇಂದಿನ ಶ್ಲೋಗನ್ ಆಗಿದೆ, ಯಾರು ಸದಾ ಸರ್ವಸ್ವವನ್ನೂ ತ್ಯಾಗ ಮಾಡುವಂತಹ ಪೊಸಿಷನ್ ಅಲ್ಲಿ ಸ್ಥಿತ ಆಗಿರುತ್ತಾರೋ ಅವರೇ ಸತ್ಯ ತಪಸ್ವಿಗಳಾಗಿದ್ದಾರೆ. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ, ಸಂಕಲ್ಪ ಶಕ್ತಿಯನ್ನು ಜಮಾ ಮಾಡಿಕೊಂಡು ಶ್ರೇಷ್ಠ ಸೇವೆಗೋಸ್ಕರ ನಿಮಿತ್ತಾಗಿ. ವರ್ತಮಾನ ಭವಿಷ್ಯದ ದರ್ಪಣ ಆಗಿದೆ. ವರ್ತಮಾನದ ಸ್ಥಿತಿ ಅಂದರೆ ದರ್ಪಣದ ಮೂಲಕ ನಿಮ್ಮ ಭವಿಷ್ಯವನ್ನು ಸ್ಪಷ್ಟವಾಗಿ ನೋಡಿಕೊಳ್ಳಬಹುದು. ಭವಿಷ್ಯದಲ್ಲಿ ರಾಜ್ಯ ಅಧಿಕಾರಿ ಆಗುವುದಕ್ಕೋಸ್ಕರ ಚೆಕ್ ಮಾಡಿಕೊಳ್ಳಿ, ವರ್ತಮಾನದಲ್ಲಿ ನನ್ನಲ್ಲಿ ಎಷ್ಟು ಆಳುವ ಕಲೆ ಇದೆ. ಮೊದಲು ಸೂಕ್ಷ್ಮ ಶಕ್ತಿಯನ್ನು ಚೆಕ್ ಮಾಡಿಕೊಳ್ಳಿ. ಸೂಕ್ಷ್ಮ ಶಕ್ತಿಗಳು ವಿಶೇಷವಾಗಿ ಕಾರ್ಯವನ್ನು ಮಾಡುವಂತಹ ಕಾರ್ಯಕರ್ತ ಆಗಿದೆ. ಅಂದರೆ ಸಂಕಲ್ಪ ಶಕ್ತಿಯ ಮೇಲೆ ಅಧಿಕಾರ ಇರಬೇಕು, ಬುದ್ಧಿಯ ಮೇಲೆ ಸಂಪೂರ್ಣ ಅಧಿಕಾರ ಇರಬೇಕು. ಆಗ ನಿಮ್ಮ ಭವಿಷ್ಯವನ್ನು ನೀವು ಉಜ್ವಲ ಮಾಡಿಕೊಳ್ಳಲು ಸಾಧ್ಯ. ಒಳ್ಳೆಯದು. Omshanti.